ಮಾಡ್ತೀನಿ. ಇವತ್ತು ನಿಮ್ಮ ಲೈಫಿನಲ್ಲಿ ಏನಾದರೂ ಮಿಸ್ಟೇಕ್ ಇದ್ರೆ ಇವತ್ತು ಈ ಸಂದೇಶ ನಿಮ್ಮನ್ನು ಆಶೀರ್ವದಿಸ್ತದೆ. ಕೆಲವು ಸೇವಕರ ಪ್ರೊಫೆಟ್ ಪ್ರವಾದಿಗಳಿಗೆ ಕೆಲವು ಜನಗಳ ಹಿಂದೆ ಮಾತಾಡ್ತಾರೆ. ಅವ್ರ ಹಿಂದೆ ಆಡೋದ್ರಿಂದ ಏನವರಿಗೆ ನುಕ್ಸಾನ್ಗಳು ಆಗ್ತಾ ಇದೆ ಎಂಬುದಾಗಿ ಕೆಲವರಿಗೆ ಅರ್ಥವಾಗಲ್ಲ. ಅದು ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಪರಿಪೂರ್ಣತೆ ನಿಂತರು ಯಾರಾದ್ರೂ ಇದ್ರ ಒಳಗಡೆ ಇದ್ರೆ ಅದನ್ನ ಬಂದ್ ಮಾಡ್ರಿ ಗೊತ್ತೇ. ಆದರೆ ಇವತ್ತಿನ ವಾಕ್ಯ ಕೇಳಿದ ಮೇಲೆ ನಿಮ್ಮ 100ಕ್ಕೆ 100 ಆಶೀರ್ವಾದ ತಗೊಂಡು ಹೋಗ್ತಾ ಇದ್ದಾರೆ ಯೇಸು ನಾಮದಿಂದ. ಗಟ್ಟಿಗೆ ಹಲ್ಲೆಲೂಯ, ಹಲ್ಲೆಲೂಯ. ಸತ್ಯವೇದದಲ್ಲಿ ಒಬ್ಬ ಪ್ರವಾದಿ ಇದ್ದನು ಪ್ರಿಯ ದೇವಜನರೇ. ಆ ಪ್ರವಾದಿಯೇ ಎಲಿಷ ಎಂಬುದಾಗಿ ಕೇಳಿ. ಹಲ್ಲೆಲೂಯ. ಅಭಿಷಕ್ತ ಉಳ್ಳವನಾಗಿದ್ದು ನಾನು ಹೇಳ್ತಾ ಇದ್ದೀನಿ, ಅಭಿಷಕ್ತ ಪಾಸ್ಟರ್ಸ್ಗಳಿಗಾಗಲಿ, ದೇವರ ಆತ್ಮದಿಂದ ನಡೆಯುವಂಥ ಪಾಸ್ಟರ್ಸ್ಗಳಿಗಾಗಲಿ ಯಾರಾದ್ರೂ ಹೆಸರಿಟ್ರೆ ದೇವರು ಅವ್ರನ್ನ ಎಲ್ಲಿ ಹಿಡಿತಾನೋ ಅದ್ರ ಗೊತ್ತಾಗ. ನಾನು ಹೇಳ್ತಾ ಇದ್ದೀನಿ, ಈ ದೇವರು ಪರಿಪೂರ್ಣತೆಯಿಂದ, ಆದಿಯಿಂದ ಪರಿಪೂರ್ಣತೆಯಿಂದ ಯಾರನ್ನ ದೇವರು ಪ್ರೀತಿ ಮಾಡ್ತಾ ಇದ್ದನೋ ಅವ್ರನ್ನ ಬಹಳಷ್ಟು ಕಾಯ್ದು ಕಾಪಾಡ್ತಾ ಇದ್ದನು. ಅವರಿಂದ ಯಾರಿಗೂ ಕಣ್ಣಿಂದ ಮೊರೆ ಹಿಡಿತಾ ಇರ್ಲಿ. ಅಂದ್ರೆ ಏನು, ಪರಿಪೂರ್ಣತೆಯಿಂದ ದೇವರಂತ ಆ ದಾಸರನ್ನ ಕಣ್ಣೊಳಗಡೆ ಇಟ್ಕೋತಾ ಇದ್ರು. ನೋಡೋಣ, ಇಲ್ಲಿ ಎಲಿಷನ್ ಇದ್ದಾನೆ ಒಬ್ಬ. ಈ ಪ್ರೊಫೆಟ್ ಎಲಿಷ ಏನ್ ಮಾಡ್ತಾ ಇದ್ದಾನೆ, ಮತ್ತೆ ಎಲಿಷ ಇವನ ಕೈ ತಳಗಿರುವಂತ ದಾಸನಿದ್ದಾನೆ ಗೇಜಿಯ. ಗಟ್ಟಿಗೆ ಹಲ್ಲೆಲೂಯ. ಎಲಿಷ ಮತ್ತೆ ಗೇಜಿಯ ಎಂಬರು ಇದು ದೇವ ದಾಸರಿದ್ದಾರೆ. ಆದರೆ ಈ ಪ್ರೊಫೆಟ್ ಕೈ ತಳ ಕೆಲಸ ಮಾಡೋನು ಒಬ್ಬ ಗೇಜಿಯ ಇದ್ದಾನೆ, ಇವನು ಕೈ ತಳ ಕೆಲಸ ಮಾಡ್ತಾನೆ. ಅಂದ್ರೇನು, ಪ್ರವಾದಿ ಎಲ್ಲ ಮಾತುಗಳು ಕೇಳೋದು, ಪ್ರವಾದಿದು ಪೂರ್ತಿ ರೈಟ್ ಹ್ಯಾಂಡ್. ಹಾಗೆ ಪರಿಪೂರ್ಣತೆಯಿಂದ ದೇವರ ಕೆಲಸಗಳನ್ನ ಸ್ಪಷ್ಟವಾಗಿ ಮಾಡ್ತಾ ಮಾಡ್ತಾ ಬರುವಂಥವ್ರು. ಪ್ರಿಯ ದೇವ ಜನರೇ, ಒಂದು ದಿನ ಏನಾಗ್ತದಂದ್ರೆ ಇವರು ಸೇವೆಗೆ ಹೋಗ್ತಾರೆ. ಒಂದು ಸೇವೆ ಹೋಗ್ತಾ ಇದ್ದಾರೆ. ಸೇವೆ ಹೋಗ್ತಾ ಇರುವಂಥ ಮಾರ್ಗದಲ್ಲಿ ಒಬ್ಬ ಸ್ತ್ರೀ ಕಾಣ್ತಾಳೆ. ಆ ಸ್ತ್ರೀಯಲ್ಲಿ ಆ ಮನೆ ಒಳಗಡೆ ಭಯಭಕ್ತಿ ಇರ್ತದೆ, ಅವಳಿಗೆ ಬಹಳಷ್ಟು ದೇವರ ಮೇಲೆ ನಂಬಿಕೆನೂ ಇರ್ತದೆ, ಕರೆಕ್ಟ್ ಆಗಿರೋಳಂತ ಸ್ತ್ರೀ ಇರ್ತಾಳೆ. ಆದರೆ ಅವಳಿಗೆ ಮನೇಲಿ ಎಲ್ಲ ಮಾತಲ್ಲಿ ಇರ್ತದೆ, ಆದರೆ ಅವಳಿಗೆ ಮಗು ಇರಲ್ಲ. ಗಟ್ಟಿಗೆ ಹಲ್ಲೆಲೂಯ. ಆ ಸ್ತ್ರೀಗೆ ಮಗು ಇರಲ್ಲ. ಆದರೆ ಒಂದು ದಿನ ಏನಾಗ್ತದೆ ಅಂದ್ರೆ, ಈ ಪ್ರೊಫೆಟ್, ಈ ದೇವ ದಾಸರು ಅವಳು ಮನೆ ಎದುರಿಂದ ಹೋಗ್ತಾ ಇದ್ರು, ಬರ್ತಾ ಇದ್ರು, ಹೋಗ್ತಾ ಇದ್ರು, ಬರ್ತಾ ಇದ್ರು. ಒಂದಿನ ಅವಳು ಮನೆ ಎದುರಿಂದಲೇ ಬೇರೆ ಊರಿಗೆ ಸೇವೆ ಹೋಗ್ಬೇಕಾಗಿತ್ತು. ಸ್ತ್ರೀ ಹೇಳ್ತಾ ಇದ್ದಾಳೆ, ಅಲ್ಲಿ ಆ ಸ್ತ್ರೀ ಹೋಗ್ತಾ ಬರ್ತಾ ಬರ್ತಾ ಹೋಗ್ತಾ ಅಂತ ಟೈಮಲ್ಲಿ ಆ ಪಾಸ್ಟರ್ಗೆ ಊಟ ಕೊಡ್ತಾ ಇದ್ದಳು, ಆ ಸೇವಕರಿಗೆ ಊಟ ಮಾಡಿಸ್ತಾ ಇದ್ದಳು. ಯಾಕೆ ಅವಳ ಒಳಗಡೆ ದೇವರ ಭಯ ಭಕ್ತಿ ಇತ್ತು. ಆ ಪಾಸ್ಟರ್ ಹೋಗೋ ಬರೋದನ್ನ ಗಂಡನಿಗೆ ಹೇಳ್ತಾಳೆ. ಒಂದು ದಿನ ಏನಾಗ್ತದೆ ಅಂದ್ರೆ, ಅದೇ ರೀತಿ ಹೋಗ್ತಾ ಬರ್ತಾ ಬರ್ತಾ ಆ ಟೈಮಲ್ಲಿ ಅದೇ ರೂಟಿಂದ ಅವಳು ಸೇವೆ ಹೋಗ್ತಾ ಇದ್ರು. ಅದೇ ರೂಟಿಂದ ಮನೆ ಎದುರಿಂದ ಹೋಗ್ತಾಗ ಗಂಡನಿಗೆ ಹೇಳ್ತಾಳೆ ಏನಂತ, ಈ ಮನುಷ್ಯರಿಬ್ಬರು ಏನಿದಾರಲ್ಲ, ಇವರು ಬಹಳ ಪರಿಶುದ್ಧರಿದ್ದಾರೆ. ನಮ್ಮ ಮೇಲೆ ಛತ್ತ ಮೇಲೆ ಒಂದು ರೂಮನ್ನ, ಒಂದು ಕೋಣೆಯನ್ನ ಇವರಿಗೋಸ್ಕರ ರೆಡಿ ಮಾಡೋಣ. ಇವ್ರು ಯಾವಾಗಲೂ ಈ ರೂಟಿಂದ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇದ್ವಾಗ ಅಲ್ಲಿ ರೆಸ್ಟ್ ಮಾಡ್ಬೋದು ಇವರು. ಯಾಕೆಂದ್ರೆ ಇವರು ದೇವರ ಮನುಷ್ಯರಿದ್ದಾರೆ. ಗಂಡನಿಗೆ ಒಪ್ಪಿಸ್ತಾಳೆ. ಆ ಗಂಡನಿಗೆ ಒಪ್ಪಿಸುವಾಗ ಗಂಡನ್ ಹೇಳ್ತಾನೆ, ಅವರು ಪರಿಶುದ್ಧರಿದ್ದಾರೆ, ಅವರು ದೇವದಾಸರಿದ್ದಾರೆ, ಅವ್ರಿಗೆ ಯಾಕೆ ನಾವು ಅಲ್ಲ ಅನ್ಬೇಕು?
ಹೌದು ಅಂತ ಒಂದು ರೂಮನ್ನು ಅರೇಂಜ್ಮೆಂಟ್ ಮಾಡ್ತಾ, ಅದು ಹೊಸ ಬೆಡ್ನ ಹಾಕಿ, ಆ ದಾಸರು ಯಾವಾಗ ಹೋಗ್ತಾ ಬರ್ತಾ ಇರ್ತಾರೋ ಆ ಟೈಮಲ್ಲಿ ಅಲ್ಲಿ ಉಳ್ಕೊಂಡು ಊಟ ಮಾಡಿಕೊಂಡು ರೆಸ್ಟ್ ಮಾಡಿಕೊಂಡು ಮುಂದಿನ ಊರಿಗೆ ಹೋಗ್ಬೋದಾಗಿತ್ತು. ಪ್ರಿಯ ದೇವ ಜನರೇ, ಅದರಂಥ ಸಮಯದಲ್ಲಿ ಅವಾಗ ಒಂದು ದಿನ ಆಯ್ತು, ಅವಾಗ 2 ದಿನ ಆಯ್ತು, 3 ದಿನ ಆಯ್ತು, ಕಂಟಿನ್ಯೂ ಆಗಿ ಇವ್ರ ಮನೆಗೆ ಊಟ ಮಾಡ್ತಾ ಇದ್ದಾರೆ, ರೆಸ್ಟ್ ಮಾಡ್ತಾ ಇದ್ದಾರೆ. ಒಂದು ದಿನ ಎಲಿಷನಿಗೆ ಗೊತ್ತಾಯ್ತು. ಎಲಿಷನಿಗೆ ಗೊತ್ತಾಯ್ತು. ಎಲಿಷನ್ ಹೇಳ್ತಾನೆ, ಈ ಸ್ತ್ರೀ ಮನೆಗಂತೂ ಊಟನ ಬೆಸ್ಟ್ ಮಾಡಿದ್ವಿ, ಆದ್ರೆ ಹೀಗೆ ನಮ್ಮಿಂದ ಏನು ಕೊಡ್ಬೇಕು ಇವಳಿಗೆ? ಹಲ್ಲೆಲೂಯ್ಯ. ಗಟ್ಟಿಗೆ ಹಲ್ಲೆಲೂಯ್ಯ. ನಮ್ಮಿಂದ ಏನು ಕೊಡ್ಬೇಕಂತ ಕೇಳ್ತಾನೆ. ಅವ ಯಾರಿಗೆ? ಗೇಜೆ ಕೇಳ್ತಾನೆ. ಆ ಗೇಜೆ ಹೇಳ್ತಾನೆ, ಇವರಿಗೆ ಎಲ್ಲ ಮಾತಿಲ್ಲಿದೆ, ಏನು ಕೊಡಪ್ಲೇನೆ ಇಲ್ಲ ಕೊರತೆ, ಆದರೆ ಇವಳ ಗಂಡ ವಯಸ್ಸಾಗೋಗಿದೆ. ಹೇಳ್ತಾ ಇದ್ದಾಳೆ, ಇವನ ಗಂಡನ ಪೂರ್ತಿ ಏಜ್ ಆಗೋಗಿದೆ, ಆದರೆ ಇವರಿಗೆ ಮಕ್ಕಳೇ ಇಲ್ಲ. ಹಲ್ಲೆಲೂಯ್ಯ. ಆ ಪ್ರವಾದಿ ಬಾಯಿಂದ ಕೇಳಿ, ನಾನು ಅದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಪ್ರವಾದನ ಮಾಡುವಂತಹ ಶಕ್ತಿ ದೇವರು ಯಾರನ್ನ ಕೊಟ್ಟಿರ್ತಾನೆ, ಆ ವ್ಯಕ್ತಿ ಏನ್ ಮಾಡ್ತಾನೆ? ಸ್ಥಳದಲ್ಲಿ ಭವಿಷ್ಯವಾಣಿ ಹೇಳ್ತಾನೆ ಆ ಸ್ತ್ರೀಗೆ. ಏನಂತ ಹೇಳ್ತಾನೆ? ನಾನು ಮುಂದಿನ ಬರೋ ತನಕ, ಅಂದ್ರೆ ಅರ್ಥ, ನಿನ್ನ ಎದುರುಗಡೆ ನಿನ್ನಲ್ಲಿ ಒಂದು ಗಂಡು ಮಗುವನ್ನ ನೋಡ್ತಿದ್ದೀನಿ ಅಂತ ಹೇಳ್ತಾರೆ. ಅಲ್ಲೆಲೂಯ್ಯ. ನನ್ನ ಆತ್ಮದಲ್ಲಿ ಒಂದು ಗಂಡು ಮಗು ನಾನು ನೋಡ್ತೀನಿ, ನಿನಗೆ ಒಂದು ಗಂಡು ಮಗು ಆಗ್ತದೆ. ಪ್ರೊಫೆಸಿ ಮಾಡ್ದನು ದೇವದಾಸನು, ಭವಿಷ್ಯವಾಣಿ ಹೇಳ್ದನು. ಆ ಭವಿಷ್ಯವಾಣಿ ಹೇಳಿದ ಪ್ರಕಾರನೇ ಒಂದು ವರ್ಷದ ಆದ ನಂತರ ಅದೇ ಪ್ರಕಾರ ಭವಿಷ್ಯವಾಣಿ ನೆರವೇರುತ್ತು. ಗಟ್ಟಿಗೆ ಹಲ್ಲೆಲೂಯ್ಯ. ಆ ಹೇಳಿದ ಮೇಲೆ ಅದು ಭವಿಷ್ಯವಾಣಿ ಪ್ರಕಾರವೇ ಆ ಮಗುವನ್ನ ದೊಡ್ಡದಾಗ್ತಾ ಬಂತು. ಮತ್ತೆ ದೇವರ ಮನುಷ್ಯನೇ ಮತ್ತೆ ಒಡೆಯನೇ, ಅವಳು ಹೇಳ್ತಾ ಇದ್ದಾಳೆ, ದೇವದಾಸನಿಗೆ ಉಲ್ಟಾ ಮಾತಾಡ್ತಾ ಇದ್ದಾಳೆ ಒಂದು ವರ್ಡ್ನ ಕೇಳಿ. ನಾನು ಅದನ್ನೇ ತಿಳ್ಸಕ್ ಇಷ್ಟಪಡ್ತೀನಿ. ದೇವದಾಸರಿಗೆ ಯಾರಾದ್ರೂ ರಾಂಗ್ ಮಾತಾಡಿದ್ರೆ, ಆಗ ಆ ಸ್ತ್ರೀ ಏನ್ ಹೇಳ್ತಾ ಇದ್ದಾಳೆ ಅಂದ್ರೆ, ಅವನ ಭವಿಷ್ಯವಾಣಿ ಮೇಲೆ ಡೌಟ್ ಮಾಡ್ತಾ ಇದ್ದಾಳೆ. ಆ ಭವಿಷ್ಯವಾಣಿ ಹೇಳ್ತಾ ಇದ್ದಾನೆ, ಹೀಗೆ ಹೇಳಿ ನಿನ್ನ ದಾಸಿಯನ್ನು ವಂಚಿಸಬೇಡ.
ಬೇಡ ಎಂದು ನುಡಿದಳು.
ಅಲ್ಲಿ ಹೇಳ್ತಾ ಇದ್ದಾಳೆ, ನೀನ್ ಹಿಂಗ್ ಅಂದಿ ನನಗೆ ಮೋಸ ಮಾಡಬೇಡ, ನಿನ್ನ ದಾಸಿ ಇದ್ದೀನಿ, ನಿನ್ನ ಕೈ ತಳ ಕೆಲಸ ಮಾಡಳಿದ್ದೀನಿ ನಾನು, ನನ್ನ ವಂಚನೆ ಮಾಡಬೇಡ. ಆದರೂ ಅವನು prophetic word, ಅವನು ವಂಚನೆ ಮಾಡ್ತಾ ಇಲ್ಲ, ಭವಿಷ್ಯವಾಣಿ ಹೇಳ್ತಾ ಇದ್ದಾನೆ, ನಿನಗೆ ಬರೋ ದಿನದಲ್ಲಿ ಒಂದು ಮಗು ಆಗ್ತದಂತ ಹೇಳ್ತಾ ಇದ್ದಾನೆ. ಅಲ್ಲೆಲೂಯ್ಯ. ಆ ಹುಡುಗ ಹೊಲದಲ್ಲಿ ತಂದೆ ಕೆಲಸ ಮಾಡುವಂತ ಟೈಮಲ್ಲಿ ಆ ಹುಡುಗನು ತಂದೆ ಹತ್ರನೇ ಇದ್ದನು. ಆ ಸಣ್ಣ ಏಜ್ ಇರುವಂತ ಹುಡುಗನು ಅವನು ಹೇಳ್ತಾ ಇದ್ದಾನೆ, ಅಪ್ಪ ನನ್ನ ತಲೆ ತಲೆನೋವು ಅಂತ ಚೀರ್ತಾಡ್ದಾನೆ, ಗೋಳಾಟ ಮಾಡ್ತಾ ಇದ್ದಾನೆ. ಅವಾಗ ಅವನೇನ್ ಮಾಡ್ತಾ ಇದ್ದಾನೆ, ತಲೆನೋವು ಆಗ್ತದೆ ಅಂತ ಏನ್ ಮಾಡ್ತಾನೆ, ಅವನ ಕೈ ತಳಗಿರುವಂತ ದಾಸನಿಗೆ, ಕೆಲಸ ಮಾಡೋವನಿಗೆ ಅವನಿಗೆ ಕೊಟ್ಟು ಕಳಿಸ್ತಾ ಇದ್ದಾನೆ, ಹೋಗು ನಿಂಗೆ ಮನೆ ಬಿಟ್ಟು ಬಾ. ಅದೇ ಆ ಮಗುವನ್ನ ತಗೊಂಡು ಒಯ್ದು ಆ ಮನೆ ಬಿಟ್ಟು ಬಂದಾಗ ಆ ಸಿಚುವೇಶನ್ ಅಲ್ಲಿ ಮನೆ ಒಳಗಡೆ ಯಾರಿದ್ದಾರೆ? ಅವನ ತಾಯಿ ಇದ್ದಾಳೆ. ಏನಾಯ್ತು ಅದು ಗಬರಾಯಿಸಿ ಕೇಳ್ತಾ ಇದ್ದಾಳೆ. ಆದ್ರೆ ಆ ಮಗುವಿನ ಕಾಲು ತಿಕ್ಕಿ ತಲೆ ತಲೆನೋವು ಅಂತ ಹೆಚ್ಚಳವಾಗಿ ಚೀರ್ತಾ ಇದೆ, ಗೋಳಾಡ್ತಾ ಇದೆ. ಆ ಸಮಯದಲ್ಲಿ ಏನಾಗ್ತದೆ ಅಂದ್ರೆ ಆ ಕೂಸು ಶ್ವಾಸವನ್ನು ಬಿಟ್ಕೊಟ್ಟಿತ್ತು.
ಅಲ್ಲೇ ಆ ಗಳಿಗೆನೆ ಅಳಕ್ ಪ್ರಾರಂಭ ಮಾಡಂತ ಕೂಗು ಕೂಗಿ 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 ತಕ್ಷಣದಲ್ಲೇ ಅಲ್ಲಿ ಅಳಕ್ ಪ್ರಾರಂಭ ಮಾಡ್ತು. ಆ ಮಗುನ ಚೀರಕ್ಕೆ ಗೋಳಾಡಕ್ಕೆ ಯಾವ ರೀತಿನೂ ಅರಿವಿರ್ಲಿಲ್ಲ. ಆ ಸ್ತ್ರೀ ಹೇಳ್ತಾ ಇದ್ದಾಳೆ ಗಂಡನಿಗೆ, ನನಗೇನ್ ಮಾಡು ನೀನು, ಬೇಗ ಬೇಗವಾಗಿ ಒಂದು ಕತ್ತಿನ ರೆಡಿ ಮಾಡು. ಆಗಿನ ಕಾಲದಲ್ಲಿ ಕತ್ತೆಗಳೇ ಇತ್ತು ವಾಹನ ಅವರಿಗೆ. ಕತ್ತೆ ಮೇಲೆ ಒಯ್ಬೇಕಾಗಿತ್ತು. ಯಾರಿಗಾದ್ರೂ ಹಾಸ್ಪಿಟಲ್ಗೋ ಊರಿಗೋ ಬೇರೆ ಊರಿಗೆ ಸಂಚಾರ ಮಾಡಬೇಕು, ಅವ್ರ ಲಗೇಜ್ ಎತ್ಕೊಂಡು ಹೋಗ್ಬೇಕಾದ್ರೂ ಆ ಕತ್ತೆಗಳನ್ನೇ ತಗೊಂಡು ಹೋಗ್ತಾ ಇದ್ರು. ಅದೇ ಸಮಯದಲ್ಲಿ ಅವ್ರ ಗಂಡನಿಗೆ ರಿಕ್ವೆಸ್ಟ್ ಮಾಡ್ತಾಳೆ. ಗಂಡ ಹೇಳ್ತಾನೆ, ಎಲ್ಲಿಗೆ ಹೋಗ್ತಾ ಇದ್ದಿದೀಯಾ? ಇದು ಸಬ್ಬತ್ ದಿನನೂ ಅಲ್ಲ, ಇದು ಅಮಾಸೆ ದಿನನೂ ಅಲ್ಲ, ಎಲ್ಲ ಆರಾಧನೆ ಮಾಡುವಂತನು. ಇಲ್ಲ ಇಲ್ಲ ಇಲ್ಲ, ನಾನು ದೇವರ ಮನುಷ್ಯನ ಹತ್ರ ಹೋಗ್ತೀನಿ. ದೇವರ ಮನುಷ್ಯನ ಅಂದ್ರೆ ಯಾರು? ಎಲಿಷನ ಹತ್ರ ಹೋಗ್ತೀನಿ. ಎಲಿಷ ಎಲ್ಲಿರ್ತಾ ಇದ್ದನೋ ಅವನಿಗೆ ಗೊತ್ತಿರ್ತಾ ಇರ್ಲಿಲ್ಲ. ಯಾಕೆಂದ್ರೆ ಬೆಟ್ಟ ಗುಡ್ಡದ ಮೇಲೆ ಪ್ರಯಾಣ ಮಾಡ್ತಾ ಇದ್ದಿದ್ದನು ಎಲಿಷ. ನಾನು ಹೇಳ್ತಾ ಇದ್ದೇನೆ, ಅನಾಯಿಂಟೆಡ್ ಮ್ಯಾನ್ ಯಾರ ಜೊತೆ ಸಿಗ್ಲಕ್ಕೆ ಇಷ್ಟಪಡಲ್ಲ ಜಾಸ್ತಿ. ಭವಿಷ್ಯವಕ್ತ, ಆತ್ಮಿಕದಲ್ಲಿ ನಡೆಯುವಂತ ಪ್ರೊಫೆಟ್, ದೇವರ ಅಭಿಷೇಕ್ತರನ್ನ ಯಾರಾದ್ರೂ ಇದ್ರೆ ಪಬ್ಲಿಕ್ ಓಡಾಡೋ ಅನಾಯಿಂಟೆಡ್ ಆಗಲ್ಲ, ರೂಮಲ್ಲಿ ಕುಂತಿ ಅಭಿಷೇಕ್ತರಾಗ್ತಾರೆ. ಹೇಗೆ? ಯಾಕೆಂದ್ರೆ ದೇವರವ್ರಿಗೆ ಹೊರಗೆ ಬರ್ಕೊಡಲ್ಲ, ದೇವರವ್ರು ಜಾಸ್ತಿ ಟೈಮ್ ಮಾತಾಡ್ಸ್ಕೊಡಲ್ಲ. ದೇವರವ್ರ ಸಮಯ ತಕ್ಕ ಹಾಗೆ ದೇವರನ್ನ ಯೂಸ್ ಮಾಡ್ತಾನೆ. ಮತ್ತೆ ಅವ್ರಿಗೆ ದೇವರೇನ್ ಮಾಡ್ತಾನೆ, ಅವ್ರಿಗೆ ರೂಮಲ್ಲಿ ತಗೋತಾನೆ. ಯಾಕೆ ಗೊತ್ತದ? ಅನಾಯಿಂಟೆಡ್. ಮತ್ತೆ ಯಾವುದು ಜನರ ಸಂಪರ್ಕ ಇಲ್ಲದನೆ ದೇವರು ಬೆಟ್ಟ ಗುಡ್ಡಗಳಿಗೆ ಕರ್ಕೊಂಡು ಹೋಗ್ತಾನೆ. ಯೇಸು ಕ್ರಿಸ್ತನು ದೊಡ್ಡ ಅಭಿಷಕ್ತ ದೇವರಿದ್ದನು, ಆದರೂ ಊರ್ ಒಳಗಡೆ ಅಡವೆ ಒಳಗಡೆ ಉಪವಾಸಗಳು ಮಾಡಿದನು ದೇವರು. ಬೆಟ್ಟದ ಮೇಲೆ ಹೋಗಿ ಪ್ರಾರ್ಥನೆ ಮಾಡಿದನು. ಯಾಕೆ ಅಂದ್ರೆ ಯಾವತ್ತಾದ್ರೂ ಯೋಚನೆ ಮಾಡಿದ್ರ? ಈ ಯೇಸು ಕ್ರಿಸ್ತನ ಜಯ ಹೊಂದ್ಕೊಂಡಿದೆ ಬೆಟ್ಟಗಳ ಮೇಲೆ. ಗಟ್ಟಿಯಾಗಿ ಹಲ್ಲೆಲೂಯಾ.
Hallelujah.
ದೇವರು ಮೋಶೆ ಕರಿತಾ ಇದ್ದನು, ಮೋಶೆ ಬೆಟ್ಟದ ಮೇಲೆ ಬಾ. ಯಾಕೆ ಸೀಕ್ರೆಟ್ ದೇವರು ಕರಿತಾ ಇದ್ದನು ಪ್ರವಾದಿಗಳಿಗೆ? ಯಾಕೆ ಸೀಕ್ರೆಟ್ ದೇವರ ಅಭಿಷೇಕ ಮಾಡ್ತಾ ಇದ್ರು? ಯಾಕೆ ಸೀಕ್ರೆಟ್ ದೇವರ ಆಶೀರ್ವಾದ ಕೊಡ್ತಾ ಇದ್ದನು ಗೊತ್ತಾ? ಯಾಕೆಂದ್ರೆ ಅವ್ರ ಮೇಲಿರುವಂತ ಆಶೀರ್ವಾದ ಯಾರು ನೋಡಕ್ಕಾಗಲ್ಲ. ಗಟ್ಟಿಗೆ ಹಲ್ಲೆಲೂಯಾ. ಈ ಎಲಿಷನು ಎಲ್ಲಿದ್ದಾನೆ? ಇವನು ಬೆಟ್ಟ ಗುಡ್ಡಗಳ ಮೇಲೆ ಹೋಗಿ ಕೂತಿದ್ದಾನೆ. ಅಲ್ಲಿ ಬರ್ತಾ ಇದ್ದಾಳೆ. ಅಂತ ಸಮಯದಲ್ಲಿ ಆ ಮಗುವನ್ನ, ಆ ಸಾವನ್ನ ಎತ್ಕೊಂಡಿರುವಂತ ಮನೆ ಒಳಗಡೆ ಯಾವುದು ಬೆಡ್ರೂಮ್ ಮೇಲೆ ಮಲಗ್ತಾ ಇದ್ದಾನೆ ಈ ಪ್ರೊಫೆಟ್, ಅದೇ ಬೆಡ್ರೂಮ್ ಮೇಲೆ ಮಂಗಸ್ ಬಂದಿದ್ದಾಳೆ. ಅವನು ದಾಸಿನ ತಗೊಂಡು ಬರ್ದಿದ್ದ ಕತ್ತೆ ಮೇಲೆ ಅವಳು ದೂರಿಂದ ದುಃಖ ಪಟ್ಟ ಬರ್ತಾ ಇದ್ದಾಳೆ. ಎಲಿಷ ಈ ಬೆಟ್ಟದ ಮೇಲೆ ಸಿಗ್ತಾನೆ, ಎಲಿಷ ಎಲ್ಲಿ ಸಿಗ್ತಾನಂತ ಓಡಿ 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 ಬರ್ತಾ ಇದ್ದಾಳೆ. ಅವಳು ಬರ್ತಾ ಇರುವಂಥದ್ದು ದೇವದಾಸನಿಗೆ ಗೊತ್ತಾಯ್ತು. ದೇವದಾಸನಿಗೆ ಗೊತ್ತಾಯ್ತು. ದೇವದಾಸನ್ ಹೇಳ್ತಾನೆ, ಪ್ರವಾದಿ ಹೇಳ್ತಾನೆ, ಹೋಗು ಗೇಜಿಯ, ಯಾವುದೋ ದುಃಖ ವಿಷಯಗಳಿಂದ ತಗೊಂಡು ಬರ್ತಾ ಇದ್ದಾಳೆ. ಗಟ್ಟಿಗೆ ಹಲ್ಲೆಲೂಯಾ.
Hallelujah.
ಆ ದಾಸಿ ದುಃಖ ವಿಷಯಗಳಿಂದ ತಗೊಂಡು ಬರ್ತಾ ಇದ್ದಾಳೆ. ನನಗೆ ದೇವರು ಮರೆ ಮಾಡಿದಾನೇನೋ, ನೀನ್ ಏನ್ ಮಾಡು, ಹೋಗ, ಅವಳು ಕಷ್ಟ ಏನದ ಅಂತ ಹೋಗಿ ಸ್ವಲ್ಪ ಮುಂದೆ ಹೋಗಿ ನೋಡು ಅಂತ ಅವಳು ಬರ್ತಾನೆ ಇದ್ದಾಳೆ. ಮತ್ತೆ ಈ ಸೇವಕನ ಕಳಿಸ್ತಾ ಇದ್ದಾನೆ. ಅವಾಗ ದುಃಖ ಪಟ್ಟಿ ಅವಳು ಸೇವಕನ ಮುಖ ನೋಡ್ಲಿಲ್ಲ. ಅವಾಗ ಸೇವಕಿಗೆ ತಡೆ ಮಾಡ್ತಾ ಇದ್ದಾನೆ, ಏನದ ಹೇಳು ಅಂತ ಹೇಳ್ತಾ ಇದ್ದಾನೆ. ಗೇಜಿ ಅವಾಗ ಹೇಳ್ತಾ ಇಲ್ಲ, ಇಲ್ಲ ಪ್ರವಾದಿ ಜೊತೆ ನಾನು ಸಿಗ್ಬೇಕು, ಆ ಸೇವಕನ ಹತ್ರ ನಾನು ಮಾತಾಡಬೇಕು. ಯಾಕೆ ಗೊತ್ತಾ? ಆ ಕಷ್ಟನ ಹೇಳ್ಕೊಳ್ಬೇಕು. ಮಗು ಆಲ್ರೆಡಿ ಸತ್ತೋಗಿದೆ.
ಹಲ್ಲೆಲೂಯಾ. ಅವಳು ಬಂದು ಮೊಳಕಾಲು ಹಾಕಿ ಪ್ರಾರ್ಥನೆ ಏನ್ ಮಾಡ್ತಾ ಇದ್ದಾಳೆ? ಆ ಸ್ತ್ರೀ ಬಂದು ಡೈರೆಕ್ಟ್ ಬೈಯಕ್ ಚಾಲು ಮಾಡಿದಾಳೆ. ಯಾರಿಗೆ? ಎಲೀಷನಿಗೆ. ನನಗೆ ಮಗು ಬೇಕಂತ ನಿನಗೆ ಬೇಡಿದೇನೇನೋ? ನನಗೆ ಮಗು ಕೊಡು ನಿನಗೆ ಕೇಳಿದೇನೇನೋ? ಈಗೊತ್ತು ನೀವು ವಂಚನೆ ಮಾಡಬೇಡ ಅಂತ ಅವತ್ತಿನ ದಿನ ನಾನು ಹೇಳಿದ್ದೀನಿ. ಆದರೂ ನೀನು ಈಗೊತ್ತು ಆ ಮಗು ಸತ್ತು ಹೋಗಿದೆ. ನೀ ನನಗೆ ಮೋಸ ಮಾಡಿದೀಯಾ ಪ್ರವಾದಿ. ಆ ಮಗು ಎಲ್ಲಿದೆ ಅಂದ್ರೆ, ಮಗು ಅವನು ಎಲ್ಲಿ ಪ್ರವಾದಿ ಮಲಗ್ತಾನೋ ಅದೇ ರೂಮಲ್ಲಿದೆ.
Hallelujah.
ಆ ಮಗು ಅಲ್ಲಿದೆ, ಶ್ವಾಸ ಬಿಟ್ಟು ಹೋಗಿದೆ, ಗೋಳಾಟ ಚಾಲು ಆಗಿದೆ. ಆ ಸ್ತ್ರೀ ಏನ್ ಮಾಡ್ತಾ ಇದ್ದಾಳೆ? ಎಲೀಷನಿಗೆ ಬಂದು ಕಾಲು ಹಿಡ್ಕೊಳ್ಳ, ನಡಿ ಮನೆಗೆ, ನನ್ನ ಮಗುನ ಬಚಾಯಿಸು. ಯಾಕಂದ್ರೆ ನೀನು ಪ್ರವಾಸಿ ಮಾಡದ ಮೇಲೆ ಆ ಮಗು ಹುಟ್ಟಿತು. ನೀನು ಬಾಯಿಂದ ಹುಟ್ಟುತ್ತದೆ ಅಂತ ಹೇಳಿದ ಮೇಲೆ ಒಂದು ವರ್ಷದ ನಂತರ ಆ ಮಗು ನನ್ನ ಹೊಟ್ಟೆಲಿ ಹುಟ್ಟಿತ್ತು. ಈಗ ಗೊತ್ತು, ನೀನೇನ್ ಮಾಡು, ನನ್ನ ಮಗುನ ಕಾಪಾಡು ನಡಿ ಇವಾಗ. ಈ ಸ್ತ್ರೀ ಬಂದು ಏನ್ ಮಾಡ್ತಾ ಇದ್ದಾಳೆ? ಈ ಸ್ತ್ರೀ ಬಂದು ಅಳುತ್ತಾ ಬಂದು ಹೇಳ್ತಾ ಇದ್ದಾಳೆ, ಪ್ರವಾದಿ ಕಾಲಿಗೆ ಬಿದ್ದು ಬಿಕ್ಕಳಿಸ್ತಾ ಇದ್ದಾಳೆ. ಏನಂತ ಇವಳು ಹೇಳ್ತಾ ಇದ್ದಾಳೆ? ನನಗೆ ಮಗುನ ಕೊಡು, ನನ್ನ ಮಗುನ ಬಚಾಯಿಸು ಪ್ರವಾದಿ, ನೀನು ನನಗೆ ವಂಚನೆ ಮಾಡಿದಿ. ಅವಳು ಬಂದು ಹೇಳ್ತಾರೆ, ಅರ್ಥ ಆಯ್ತು ಪ್ರವಾದಿಗೆ, prophetic word ಮಾಡುವಂತ ದೇವದಾಸನಿಗೆ ಅರ್ಥ ಆಯ್ತು, ಹೇಳಿದ ಏನು ಸಂಕಟ ಇದೆ ಅಂತ. ಈಗ ನನ್ನ ಜೊತೆ ಮನೆಗೆ ನಡಿ. ಕಾಲು ಹಿಡ್ಕೊಂಡಿದ್ದಾಳೆ ಪ್ರವಾದಿದು, ಕಾಲು ಬಿಡ್ತಾ ಇಲ್ಲ. ಇವಾಗ ಏನ್ ಮಾಡಿದ್ರು ಪ್ರವಾದಿ? ಆ ಬೆಟ್ಟದ ಮೇಲೆ ಕೂತ್ಕೊಂಡಿದ್ದಾನೆ. ಗೇಜಿ ಅವನು ದಾಸನು, ಶಿಷ್ಯ. ಈಗ ಈ ಗೇಜೆಗೆ ಹೇಳ್ತಾ ಇದ್ದಾನೆ, ಗೇಜ ನೀನೇನ್ ಮಾಡು, ಈಗ ಇವಳು ಮನೆಗೆ ಹೋಗು, ಇವಳು ಮನೆಗೆ ಹೋಗಿ ಆ ಮಗು ಮೇಲೆ ಏನ್ ಮಾಡು ನೀನು? ಆ ಗೇಜಿಯ ಹೋಗಿ, ಅವಾಗ ಆ ಗೇಜಿಯಾಗ ಬಂದು ಕಲಿಸಿದ್ದಾನೆ, ಮಗು ಎಲ್ಲಿ? ಬೆಡ್ರೂಮ್ ಅಲ್ಲಿ ಇದೆ, ಅಳ್ತಾ ಇದೆ. ಆ ಸ್ತ್ರೀ ಅಳ್ತಾನೆ ಇದ್ದಾಳೆ, ಮಗು ಗೊತ್ತಿಲ್ಲ. ಮಗು ಬಿಟ್ಕೊಟ್ಟಿ ಒಬ್ಬ ದಾಸನಿ ಕರ್ಕೊಂಡು ಬಂದಿದ್ದಾಳೆ ಕತ್ತೆ ಮೇಲೆ. ಆಗ ಈ ಗೇಜೆಗೆ ಏನ್ ಹೇಳಿದಾನೆ? ಇದು ಕೋಲನ್ನ ತಗೋ, ಈ ಕೋಲನ್ನ ಆ ಬೆನೋಮಿನ ಸ್ತ್ರೀ ಮೇಲೆ, ಮಗು ಮೇಲೆ ಜೊತೆ ಹೋಗು, ಮತ್ತೆ ಆ ಕೋಲನ್ನ ಆ ಮಗು ಮೇಲೆ ಇಡು ಅಂತ ಇದೇ ವರ್ಡ್ನ ಹೇಳಿ ಕಳಿಸ್ದನು. ಗಟ್ಟಿಗೆ ಹಲ್ಲೆಲೂಯಾ. ಈ ಕೋಲನ್ನ ಹೋಗಿ ಆ ಮಗು ಮೇಲೆ ಇಕ್ಕು, ಮತ್ತೆ ಆ ಮಗುಗೆ ಜೀವಂತ ಬರ್ತದಂತ ಹೇಳಿದ್ರು. ಮತ್ತೆ ಹಾದಿಯಲ್ಲಿ ಯಾರಾದ್ರೂ ನಿಂಗೆ ಸಿಕ್ಕರೆ ನಮಸ್ಕಾರ ಮಾಡ್ಲಿ, ಅಥವಾ ಜೈ ಕ್ರಿಸ್ತ ಹೇಳಿ, ಅಥವಾ ಎಲ್ಲಿ ನಡೆದೀಯಾ ದೇವದಾಸನಂತ ಕೈ ಮಾಡಿದ್ರು ಬಿ ಯಾರಿಗೂ ಬಿ ಕೈ ಮಾಡಬೇಡ ನೀನು, ಹಂಗೆ ಹೋಗ್ಬೇಕು, ಒಬ್ರಿಗೂ ಮಾತಾಡಬೇಡ. ಅದೇ ಪ್ರಕಾರ ಹೇಳುವಾಗ ಇವನೇನಂದನು ಗೇಜಿಯ? ಹ್ಞೂ ಎಲಿಷನೇ, ನೀನ್ ಏನ್ ಹೇಳ್ತೀಯಾ ನಾನು ಹಂಗೆ ಕೇಳ್ತೀನಿ, ನೀನ್ ಹೇಳಿದ ಪ್ರಕಾರ ಕೇಳ್ತೀನಿ. ಈಗ ಅವ ಹೋಗ್ತಾ ಹೋಗ್ತಾ ದೇವರ ದಾಸರಾಡಿದ ಮಾತುಗಳೇನು ಅಬ್ಸರ್ವ್ ಮಾಡ್ಲಿಲ್ಲ. ಹೋದನು. ಬಾಜುದಲ್ಲಿ ಯಾರಾದ್ರೂ ರವಿ ನಮ್ಮ ಜೈ ಕ್ರಿಸ್ತ ಅಂತ ಹೇಳೋ, ಮತ್ತೆ ನೀನ್ ಹೇಳು ಜಯಕ್ರಿಸ್ತಂತನಿಗೆ. ಈಗ ಹೋಗ್ತಾ ಹೋಗ್ತಾ ಹಾದಿಲೆಲ್ಲ ಜಯ ಮಾಡ್ಕೋತಾ, ನಮಸ್ಕಾರ ಮಾಡ್ಕೋತಾ, ಚಮತ್ಕಾರ ಮಾಡ್ಕೋತಾ ಹೋದನ್. ಯಾಕೆ ಗೊತ್ತಾ? ಈ ಗೇಜನ್ ಬಳಿ ಲಾಟಿನೇ ಇತ್ತು. ಇವನಿಗೆ ಗರ್ವ ಬಂತು.
ಆಗಿಲ್ಲ ಸರ್.
Hallelujah, hallelujah. Elisha ಸ್ತ್ರೀ ಇಲ್ಲೇ ಇದ್ದಾಳೆ, ಕಾಲು ಬಿಡಲಿಲ್ಲ. ನನ್ನ ಸೇವಕನೇ, ನಿನ್ನ ದಾಸಿ ಇದ್ದೀನಿ ನಾನು, ನೀನ್ ನನ್ನ ಕರ್ಕೊಂಡು ನಡಿ ಅಂತ ಅವಳು ಕಾಲು ಹಿಡ್ಕೊಂಡಿದ್ದಾಳೆ, ಬಿಡ್ತಾನೆ ಇಲ್ಲ. ಇಲ್ಲ, ಇವನು ವೇಟ್ ಮಾಡ್ತಾ ಇದ್ದಾನೆ, ನಾನು ಕೋಲ್ ಕೊಟ್ಟು ಕಳಿಸಿದ್ದೀನಲ್ಲ, ಜಿಂದ ಮಾಡ್ಕೊಂಡ್ ಬರ್ತಾನೆ ಬಿಡೋ, ಥೋಡೆ ನಿಂದ್ರಿಲ್ಲೇ. Hallelujah, hallelujah. ಯಾರು ಹೇಳ್ತಾ ಇದಾರೆ ಇದು? ಯಾರು ಹೇಳ್ತಾ ಇದಾರೆ? ಎಲಿಷಾ ಹೇಳ್ತಾ ಇದ್ದಾನೆ, ಸ್ವಲ್ಪ ವೇಟ್ ಮಾಡೋ, ನನ್ನ ದಾಸನಿಗೆ ಕೋಲ್ ಕೊಟ್ಟು ಕಳಿಸಿದ್ದೀನಿ, ಯೆಹೋವನ ಹೆಸರ ಮೇಲೆ ಎಬ್ಬಿಸ್ಕೊಂಡು ಬಾ ಅಂತ ಹೇಳಿದ್ದೀನಿ, ಇಂದ್ರ ಬರ್ತಾನ ಬರ್ತಾನ. ಬಂದ್ ಸ್ವಲ್ಪ ಟೈಮ್ ಆಯ್ತು, ವೇಟ್ ಮಾಡ್ತಾ ಇದ್ದಾರೆ. ಈ ಸ್ತ್ರೀ ಅಳ್ತಾನೆ ಇದ್ದಾಳೆ. ಇಲ್ಲ, ಅವ್ರ ಜೊತೆ ಹೋಗಂದ್ರು ಹೋಗ್ಲಿಲ್ಲ, ನೀನೇ ನಡಿ ಅನ್ಕೊಂಡು ಕಾಯ್ಕೊಂಡು ಕೂತಿದ್ದಾಳೆ ಈ ಸ್ತ್ರೀ. ಗಟ್ಟಿಗೆ ಹಲ್ಲೆಲೂಯಾ. ಸ್ವಲ್ಪ ಬರ್ಲಕ್ ಟೈಮ್ ಆಯ್ತು. ಈ ಸ್ತ್ರೀ ಮಾತು ಕೇಳಿ ಈಗ ಎಲಿಷ ಏನ್ ಮಾಡ್ತಾನ, ನಡಿ, ಯಾಕೋ ಬರಕ್ ಟೈಮ್ ಆಯ್ತು, ಬಾ. ಹೋಗ್ತಾ ಇದ್ದಾನೆ. ವಾಕ್ಯ ಏನಂದ್ರೆ, ದೇವ ದಾಸನು ಆಲ್ರೆಡಿ ಒಬ್ಬರ ಮೇಲೆ ಅನಾಯಿಂಟಿಂಗ್ ಇಕ್ಕಿದ್ನು, ಆದ್ರೆ ಅವ್ರು ಮಿಸ್ಯೂಸ್ ಮಾಡ್ಕೊಂಡ್ರೆ ಅವ್ರ ಮೇಲೆ ಇರುವಂತ ಅನಾಯಿಂಟಿಂಗ್ ಬಿಟ್ಟು ಹೋಗ್ತದೆ. ಒಂದನೇ ಪಾಯಿಂಟ್. ಎರಡನೇದಾಗಿ, ಆ ಸ್ತ್ರೀಗೆ ನಂಬಿಕೆ ಅವನ ಮೇಲೆ ಇರಲಿಲ್ಲ, ಸೇವಕನ ಮೇಲೆ ಇತ್ತು. ನನಗೆ ಮಗು ಕೊಟ್ಟಿದ್ದೀನಿ ನೀನು, ಮತ್ತೀಗ ಮಗು ಜಿಂದ ಮಾಡಂತ ಹೇಳಕ್ ಬಂದಳು. ಗಟ್ಟಿಗೆ ಹಲ್ಲೆಲೂಯಾ. ಆ ಸ್ತ್ರೀ ಆ ಮನೇಲಿ ಊಟ ಕೊಟ್ಟಿದ್ರು ಆ ಪ್ರೊಫೆಟ್ ದಾಸನಿಗೆ. ದೇವರು ಆ ಮನೆಗೆ ಗೊತ್ತು ದ್ರೋಹ ಬಗೆಯಲ್ಲ. ಕೇಳಿ ಹಲ್ಲೆಲೂಯಾ. ಯಾವುದು ವಿಷಯ ಕಮ್ಮಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ದೇವ ದಾಸರಾಗಲಿ, ಅಭಿಷಕ್ತರಾಗಲಿ, ಪ್ರವಾದಿ ಆಗಲಿ, ಸುವಾರ್ತಕರಾಗಲಿ, ಸಭಾಪಾಲಕರಾಗಲಿ, ನಿಮ್ಮ ಮನೆ ಒಳಗೆ ಬಂದಾಗ ದರಿದ್ರತನ ಫಸ್ಟ್ ಹೊರಗೆ ಹೋಗ್ತದೆ ಯೇಸು ನಾಮದಿಂದ. ಎರಡನೇದಾಗಿ, ಸೇವಕರ ಮೇಲೆ ಹಿನ್ನೆಲೆ ಮಾತಾಡಿನವನೇ ಇದೇ ಎಲಿಷನಿಗೆ ಅನೇಕ ಹುಡುಗರು ಚೀಡಾಯಿಸ್ತಾ ಇದ್ದಿದ್ರು. ಏನಂತ? ಬೋಳ್ ತಲೆಯವನೇ, ತಲೆ ಕೂದಲಿರ್ಲಿಲ್ಲ ಎಲಿಷನಿಗೆ, ಪ್ರವಾದಿಗೆ. ಅವಾಗ ಏನಂತ ಚೀಡಾಯಿಸ್ತಾ ಇದ್ರು? ಏ ಬೋಳ್ ತಲೆಯವನೇ, ತಲೆ ಮೇಲೆ ಕೂದಲೇ ಇಲ್ಲ ನಿನಗ ಅಂತ ಚೀಡಾಯಿಸ್ತಾ ಇದ್ರು, ಚೀಡಾಯಿಸ್ತಾ ಇದ್ರು. ಸಣ್ಣ ಸಣ್ಣ ಏಜ್ ಹುಡುಗಿನವರು, ಅವ್ರು ಯಂಗ್ ಏಜ್ ಹುಡುಗಿನೋ ಇದ್ದಿನವರು. ಅವಾಗ ಏನ್ ಮಾಡಿದನು? ಆ ಗಳಿಗೆ ದೇವರ ಕೋಪ ಅವನ ಮ್ಯಾಗ ಉಂಟಾಗಿ ಸಿಂಹ ಕರಡಿಗಳನ್ನು ಅವೆಲ್ಲ ಅವ್ರಿಗೆ ಬಂದು ಹರ್ಕೊಂಡು ತಿಂದು ಹೋದವು. ಯಾರು ಚೀಡಾಯಿಸಿದ್ದರು? ನಾನು ಅದನ್ನೇ ಹೇಳ್ತಾ ಇದ್ದೀನಿ, ದೇವ ದಾಸರಿಗೆ ಚೀಡಾಯಿಸ್ಬೇಡ್ರಿ, ವರ್ಡ್ ಕೆಟ್ಟದಾಗ ನುಡಿಬೇಡ್ರಿ. ಯಾಕೆಂದ್ರೆ ಅವ್ರು ನಿಮ್ಮ ಮನೆಗೆ ಶುಭ ಹೇಳೋರಿದ್ದಾರೋ, ದೇವರು ಅವ್ರ ಒಳಗಡೆ ನಿಮ್ಮ ಆಶೀರ್ವಾದ ತೆಗೆದಿಕ್ಕಿದ್ದಾನೆ. ಹಲ್ಲೆಲೂಯಾ. ಯಾರ್ದು ಯಾರ ಬಗ್ಗೆ ಟೀಕೆ ಮಾಡಬೇಡ್ರಿ, ದೇವರನ್ನ ಒಪ್ಪಿಸ್ರಿ. ಅವ್ರದ್ದು ಏನಾರ ಮಿಸ್ಟೇಕ್ ಕಾಣ್ತಂದ್ರೆ ನೀವು ಡಿಸಿಷನ್ ತಗೋಬೇಡ್ರಿ, ದೇವರಿಗೆ ಒಪ್ಪಿಸ್ಕೊಡ್ರಿ. ಮತ್ತೆ ಕಡೆಗೆ ಅವಳು ಮಗುನ ಅಲ್ಲೇ ಬಿಟ್ಕೊಟ್ಟು ಬಂದು ಮತ್ತೆ ಕೂಗಿ ಪ್ರಾರ್ಥನೆ ಮಾಡ್ತಾಳೆ. ಏನಂತ? ಕಾಲೇ ಬಿಡಲ್ಲ. ಇವತ್ತು ಹೊಸ ದಿನ ನೋಡುವಂತ ದೇವರು ಕಲಿಸ್ಕೊಡ್ತಾನೆ. ನಾನು ಇವತ್ತು ಅದನ್ನೇ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಲೈಫಿನ ವಿಷಯದಲ್ಲಿ ಇವತ್ತು ದೇವರ ಮೇಲೆ ಡಿಪೆಂಡ್ ಇರ್ರಿ.
ಇವತ್ತು ಬಿಡಲಾರ್ದೆ ದೇವರಿಗೆ ಬಿಡಬೇಡ್ರಿ. ಈಗ ಒಬ್ಬ ದಾಸ ಪ್ರವಾದಿಗೆ ಬಿಡಲಾರ್ದಂತ ಸಿಚುವೇಶನ್ ಬಂದಾಗ ಆ ಮಗು ಜೀವಂತವಾಗಿತ್ತು, ಉರುಳಿ ಬಿದ್ದಿತ್ತು. ಯಾಕೆಂದ್ರೆ ಮತ್ತೆ ಅಮ್ಮ ಅಂತಂದು ಹೇಳಿ ಆ ಮಗುವನ್ನ ಮತ್ತೆ ಸೇವಕನ ಮುಖಾಂತರ ಎಬ್ಬಿಸಿ ನಿಲ್ಲಿಸಿದ್ರು ದೇವರು. ನಾನು ಅದನ್ನೇ ತಿಳಿಸಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಳ್ಕೊಂಡಿದ್ದೀರು, ಅನ್ಯಾಯ ನಿಮಗಾಗಿರ್ಬೋದು, ಹಿಂಸೆ ನಿಮಗಾಗಿರ್ಬೋದು, ನಾಲ್ಕರಷ್ಟು ಅವಮಾನ ನಿಮಗಾಗಿರ್ಬೋದು. ನಾನು ಹೇಳ್ತಾ ಇದ್ದೀನಿ, ಇವತ್ತು ದೇವರ ಮೇಲೆ ಡಿಪೆಂಡ್ ಇರೋನಿಗೆ ಅದಕ್ಕೆ ನಾಲ್ಕರಷ್ಟು ಡಬಲ್ ದೇವರು ತರ್ಲಿಕ್ಕಿದ್ದಾನೆ. ಅಲ್ಲೆಲೂಯಾ.